ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ಅವಧಿಗಳಿಂದ ಸ್ವಾತಂತ್ರ್ಯ ಚಳುವಳಿಯ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ವಿ. ಈಗ ಮುಂದುವರೆದ ಭಾಗ ಏನಪ್ಪಾ ಅಂತಂದ್ರ, ಈ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸುರತ್ ಒಡಕು, ರೌಲೆಟ್ ಕಾಯ್ದೆ, ಜಲಿಯನ್ ವಾಲಾಬಾಗ ಹತ್ಯಾಕಾಂಡ, ಕ್ರಾಂತಿಕಾರಿ ರಾಷ್ಟ್ರೀಯತೆ, ಈ ಎಲ್ಲ ಘಟನೆಗಳು ನಮ್ಮ ಭಾರತ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ವು. ಇಂಥ ಘಟನೆಗಳ ಬಗ್ಗೆ ನಮ್ಮ ಶಾಲಾ ವಿದ್ಯಾರ್ಥಿನಿಯರು ಆ, ಕೆಲವೊಂದಿಷ್ಟು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ನಾನು ಸುರತ್ ಒಡಕಿನ ಬಗ್ಗೆ ಹೇಳ್ತೇನೆ. ಸುರತ್ ಒಡಕು ಹತ್ತೊಂಬತ್ತು ನೂರ ಏಳರಲ್ಲಿ ಸ್ಥಾಪ್ ಸ್ಥಾಪನೆ ಆಯಿತು. ಇದರ ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಎರಡು ತಂಡವಾದವು, ಒಂದು ಮಂದಗಾಮಿಗಳು, ಒಂದು ತೀವ್ರಗಾಮಿ. ತೀವ್ರ ತೀವ್ರಗಾಮಿಗಳ ನಾಯಕರು ಬಾಲ್ ಗಂಗಾಧರ್ ತಿಲಕ್, ಮಂದಗಾಮಿಗಳ ನಾಯಕರು ಗೋಪಾಲಕೃಷ್ಣ ಗೋಖಲೆ. ಇವ ಇವರಿಬ್ಬರು ಇವರಿ ಇವ ಇವರಿಬ್ಬರು ಕಾಂಗ್ರೆಸ್ಸಿನ ನಾಯಕರಾಗಬೇಕೆಂದು ವಿರುದ್ಧ ಬಿದ್ದಿತ್ತು. ಗೋಪಾಲ್ ಕೃಷ್ಣ ಗೋಖಲೆ ಅವರು ನಾನಾಗಬೇಕೆಂದು, ಬಾಲ್ ಗಂಗಾಧರ್ ತಿಲಕ್ ನಾನಾಗಬೇಕೆಂದು ಹೇಳಿದರು. ಆದರೆ ನಿಜವಾಗಿ ಬಾ ನಿಜವಾಗಿ ಕಾಂಗ್ರೆಸ್ನಲ್ಲಿ ಆಗುವ ನಾಯಕರು ಯಾರೆಂದರೆ ಬಾಲ್ ಗಂಗಾಧರ್ ತಿಲಕ್. ಅವರೇ ಏಕೆ ಅವರೇ ಏಕೆ ಆದರೆಂದರೆ ಬಾಲ್ ಗಂಗಾಧರ್ ತಿಲಕರು ಕಾಂಗ್ರೆಸ್ಸಿನ ನಾಯಕರಾಗ್ತಾರ. ಗೋಪಾಲ್ ಕೃಷ್ಣ ಗೋಖಲೆ ಅವರು ಮರಣ ಹೊಂದಿದ ನಂತರ ಬಾಲ್ ಗಂಗಾಧರ್ ತಿಲಕ್ ಬಾಲ್ ಗಂಗಾಧರ್ ತಿಲಕರು ನಾಯಕರಾಗ್ತಾರೆ. ಒಂದು ಒಂದು ದಿನ ಭಾಷಣ ಮಾಡ್ತಿದ್ದಾಗ ಬಾಲ್ ಗಂಗಾಧರ್ ತಿಲಕ್ ನನ್ನ ನನ್ನ ಸ್ವರಾಜ್ಯವು ನನ್ನ ಹುಟ್ಟಿದ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ ಅಂದಾಗ ಆಗ ಆಗ ಬಂದ್ ಅವರನ್ನು ಜ ಬಂಧಿಸ್ತಾರೆ ಜೈಲಿಗೆ ಹಾಕಿ. ಇಷ್ಟು ನನ್ನ ಮಾಹಿತಿ.
ನಾನು ರೌಲಟ್ನ ಕಾಯ್ದೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ತೇನೆ. ಹತ್ತೊಂಬತ್ ನೂರ ಹದಿನೇಳರ ಹತ್ತೊಂಬತ್ ನೂರ ಹದಿನೇಳರ ಡಿಸೆಂಬರ್ನಲ್ಲಿ ನ್ಯಾಯಮೂರ್ತಿ ರೌಲಟ್ ನ್ಯಾಯಮೂರ್ತಿ ರೌಲಟ್ ಕಾಯ್ದೆ ನ್ಯಾಯಮೂರ್ತಿ ರೌಲಟ್ನ ಕಾಯಿ ರೌಲಟ್ನ ಮಾರ್ಗದಲ್ಲಿ ಆ, ಒಂದು ಸಮಿತಿ ರಚನೆ ಆಯಿತು. ಇದ ಒಂದು ಸಮಿತಿ ರಚನೆ ಆಯಿತು. ಇದರ ಉದ್ದೇಶ ಭಾರತದ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಹತ್ತಿಕ್ಕುವುದಾಗಿದೆ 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 ರೌಲಟ್ ಹತ್ತಿಕ್ಕುವುದಾಗಿದೆ. ರೌಲಟ್ನ ಕಾಯ್ದೆ ಹತ್ತೊಂಬತ್ ನೂರ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ ಆ, ಜಾರಿಯಾಯಿತು. ಇದರ ಇದರ ಪ್ರಕಾರ ಈ ಕಾಯ್ದೆಯ ಪ್ರಕಾರ ಆ, ಈ ಕಾಯ್ದೆಯ ಪ್ರಕಾರ ಅನುಮಾನ ಬಂದ ಯಾವುದೇ ವ್ಯಕ್ತಿಯನ್ನು ಅನುಮಾನ ಬಂದ ಯಾವುದೇ ವ್ಯಕ್ತಿಯನ್ನು ಯಾವುದೇ ಕಾರಣ ಇಲ್ಲದೆ ಬಂಧಿಸಬಹುದಾಗಿತ್ತು. ಇಷ್ಟು ನನ್ನ ಮಾಹಿತಿ.
ನಾನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ರೌಲಟ್ ಕಾಯ್ದೆಯ ವಿರುದ್ಧ ಗಾಂಧೀಜಿ ಹಮ್ಮಿಕೊಂಡಿದ್ದ ಸತ್ಯಾಗ್ರಹದಿಂದಾಗಿ ಪಂಜಾಬಿನ ಬಹುತೇಕ ಭಾಗಗಳಲ್ಲಿ ಪ್ರತಿಭಟನೆಗಳು ಆರಂಭವಾದವು. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಅಮೃತಸರ ಅಮೃತಸರದ ಸುವರ್ಣ ಮಂದಿರದಿಂದ ಸ್ವಲ್ಪ ದೂರದಲ್ಲಿರುವ ಜಲಿಯನ್ ವಾಲಾಬಾಗ್ ಎಂಬಲ್ಲಿಯ ಉದ್ಯಾನ ಉದ್ಯಾನದಲ್ಲಿ ಸಭೆಯೊಂದನ್ನು ಆಯೋಜ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ತಮ್ಮ ನಾಯಕರಾಗಿದ್ದ ಡಾಕ್ಟರ್ ಸೈಫುದ್ದೀನ್ ಕಿಚಲು ಡಾಕ್ಟರ್ ಮತ್ತು ಡಾಕ್ಟರ್ ಸತ್ಯ ಸತ್ಯಪಾಲರ ಬಂಧನದ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿತ್ತು. ಅಮೃತಸರದ ರಕ್ಷಣಾ ಪಾಲಕನಾಗಿದ್ದ ಜನರಲ್ ಡೈರನ್ನು ಪ್ರತಿಭಟನೆ ಮಾಡುತ್ತಿದ್ದ ಜನರಿಗೆ ಬುದ್ಧಿ ಕಲಿಸಬೇಕೆಂದು ಉದ್ಯಾನದ ಏಕೈಕ ನಿರ್ಗಮನ ದ್ವಾರವನ್ನು ಏಕೈಕ ನಿರ್- ನಿರ್ಗಮನ ದ್ವಾರವನ್ನು ಮುಚ್ಚಿಸಿ ನಿರಾಯುಧರಾಗಿದ್ದ ಜನತೆಯ ಮೇಲೆ ಗುಂಡು ಹಾರಿಸಲು ಆಜ್ಞಾಪಿಸಿದನು. ಸರ್ಕಾರಿ ವರದಿಯ ಪ್ರಕಾರ ಕೊಲ್ಲಲ್ಪಟ್ಟವರು ಕೇವಲ ಮುನ್ನೂರ ಎಪ್ಪತ್ತೊಂಬತ್ತು ಮಂದಿ ಮಾತ್ರವಾಗಿತ್ತು. ಆದರೆ ವಾಸ್ತವವಾಗಿ ಹೇಳಿಕೆಗಿಂತಲೂ ಹೆಚ್ಚು ಜನರು ಸತ್ತಿದ್ದರು.
ನಾನು ಕ್ರಾಂತಿಕಾರಿ ರಾಷ್ಟ್ರೀಯತೆ ಬಗ್ಗೆ ಹೇಳುತ್ತೇನೆ. ತೀವ್ರವಾದಿಗಳಲ್ಲಿ ಕೆಲವು ಮಂದಿ ಸಶಸ್ತ್ರ ಕ್ರಾಂತಿಗೆ ಮುಂದಾದರು. ಅವರನ್ನು ಸ ಕ್ರಾಂತಿಕಾರಿ ರಾಷ್ಟ್ರೀಯ ಆದಿವಾಸಿಗಳು ಎನ್ನುವರು. ಬ್ರಿಟಿಷ್ ಅಧಿಕಾರಿಗಳು ಅವರನ್ನು ಭಯೋತ್ಪಾದಕರು ಎಂದು ಕರೆದರು. ಭಾರತಕ್ಕೆ ಸ್ವತ ಸಂಪೂರ್ಣ ಸ್ವತಂತ್ರವನ್ನು ತುರ್ತಾಗಿ ದೊರಕಿಸುವ ಧ್ಯೇಯ ಇವರದಾಗಿತ್ತು. ಗಾಢವಾದ ದೇಶಭಕ್ತಿ ಮತ್ತು ತ್ಯಾಗ ಮನೋಭಾವವನ್ನು ಕ್ರಾಂತಿಕಾರಿ ರಾಷ್ಟ್ರೀಯ ರಾಷ್ಟ್ರೀಯವಾದದ ಮೂಲ ತತ್ವವಾಗಿತ್ತು. ರಹಸ್ಯ ಸಂಘಟನೆಯನ್ನು ರೂಪಿಸಿಕೊಂಡ ರೂಪಿಸಿಕೊಂಡ ಕ್ರಾಂತಿಕಾರಿಗಳಲ್ಲಿ ವಾಸುದೇವ್ ಬಲ್ವಂತ್ ಪಕಡೆ ಮೊದಲಿನವನು. ದಾಮೋದರ್ ಮತ್ತು ಬಾಲಕೃಷ್ಣ ಚಾಪೇಕ್ಷ ಚಾಪೇಕರ ಸಹೋದರರು. ಅವರು ರಹಸ್ಯ ಸಂಘಟನೆಯ ಜೀವನಾಡಿಗಳಾಗಿದ್ದರು. ಅವರನ್ನು ಅವರಿಬ್ಬರನ್ನು ಬಂಧಿಸಿ ಗಲ್ಲಿಗೇರಿಸಲಾಯಿತು. ನಮ್ಮ ದೇಶದ ನಮ್ಮ ದೇಶದ ಇತರ ಕ್ರಾಂತಿಕಾರಿಗಳೆಂದರೆ ವಿನಾಯಕ್ ದಾಮೋದರ್ ಸಾವರ್ಕರ್, ಖುದಿರಾಮ್ ಬೋಸ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್. ಖುದಿರಾಮ್ ಬೋಸ್ ಬಾ ಸ್ವತಂತ್ರ ಹೋರಾಟದಲ್ಲಿ ನೇಣುಗಂಬ ಏರಿದ ಭಾರತದ ಮೊದಲ ಹುತಾತ್ಮ. ಆಗ ಅವನ ವಯಸ್ಸು ಹತ್ತೊಂಬತ್ತು ವರ್ಷ. ಇಷ್ಟು ಚಿಕ್ಕವನ ಬಲಿದಾನವನ್ನು ಕಂಡು ದೇಶದ ಜನತೆ ಕಮ್ಮನಿ ಮಿಡಿಯಿತು. ವಿನಾಯಕ್ ದಾಮೋದರ್ ಸಾವರ್ಕರ್ ಅಥವಾ ಸಾಮಾನ್ಯ ಹದಿನೆಂಟುನೂರ ತೊಂಬತ್ತೊಂಬತ್ತರಲ್ಲಿ ಅವರು ಮಿತ್ರ ಮೇಳ ಎನ್ನುವ ಪ್ರಥಮ ಗುಪ್ತ ಸಂಘಟನೆಯನ್ನು ಕಟ್ಟಿದರು ಕಟ್ಟಿದರು. ಅದನ್ನೇ ನಂತರ ಅಭಿನವ ಭಾರತ ಎಂದು ಕರೆಯಲಾಯಿತು. ಬ್ರಿಟಿಷ್ ಸರ್ಕಾರ ಅವರಿಗೆ ಜೀವಾವಧಿ ಕಾರಾಗೃಹವನ್ನು ವಿಧಿಸಿತು. ನಂತರ ಅಂಡಮಾನ್ ಜೈಲಿಗೆ ರವಾನಿಸಿತು.